ಯಾವಾಗಲೂ ಕಕ್ಷಿದಾರರು ನ್ಯಾಯಾಲಯ ಎಂದೇ ಕರ್ತವ್ಯ ನಿರತರಾಗಿರುವ ಸಾವಿರಾರು ವಕೀಲರೆಲ್ಲರೂ ಒಗ್ಗೂಡಿ ಹಬ್ಬದಂತೆ ಗಣೇಶೋತ್ಸವದಲ್ಲಿ ಸಂಭ್ರಮಿಸಿದರು. ಹೌದು, ಮೈಸೂರು ವಕೀಲರ ಸಂಘವು ತಮ್ಮ ಹಳೆ ನ್ಯಾಯಾಲಯದ ಸಂಘದ ಆವರಣದಲ್ಲಿ ಪ್ರತಿಷ್ಠಾಪಿಸಿದ್ದ ಗಣೇಶೋತ್ಸವ ಧಾರ್ಮಿಕ ಕಾರ್ಯದಲ್ಲಿ ಭಾಗವಹಿಸಿ ಗಮನ ಸೆಳೆದರು.
ಮಂಗಳ ಮೂರ್ತಿ ಗಣಪತಿ ಬಪ್ಪ, ಮಂಗಳ ಮೂರ್ತಿ.
ಮಂಗಳ ಮೂರ್ತಿ ಲಂಬೋದರನಿಗೆ.
ಗಣಪತಿ ಭಗವಾನ್ ಕಿ ಬೋಲೋ ಗಣಪತಿ ಭಗವಾನ್ ಕಿ. ವಿಘ್ನ ವಿನಾ ವಿಘ್ನ ವಿನಾಶಕನಿಗೆ.
ಅದರಲ್ಲೂ ಪ್ರತಿದಿನ ಸಾವಿರಾರು ಮಂದಿಗೆ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಮಾಡಿದರು. ಇದೇ ಮಹಿಳಾ ವಕೀಲರು ಗಣೇಶನ ಸ್ತುತಿ ಹಾಡಿ ಭಕ್ತಿ ಮೆರೆದರು.
ಮೊಳಗಲಿ ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ. ಜಯ ಗಣೇಶ ಜಯ ಗಣೇಶ. ಜಯ ಜಯ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ.
ಮಾಸ್ಟರ್ ಪ್ಲಾನ್ ಅಂತ ಸರ್.
Ice cream
ಮೈಸೂರು ವಕೀಲರ ಸಂಘದ ಅಧ್ಯಕ್ಷ ಎಸ್ ಲೋಕೇಶ್ ಮಾತನಾಡಿ, ಹಲವು ವರ್ಷಗಳಿಂದ ವಕೀಲರ ಸಂಘದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಗಣೇಶೋತ್ಸವ ಆಚರಿಸಿಕೊಂಡು ಬರಲಾಗುತ್ತಿದೆ. ಅದರಂತೆ ಈ ಬಾರಿಯೂ ಬಹಳ ಸಡಗರದಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ್ದೇವೆಂದರು.
ಸ ಮೈಸೂರು ವಕೀಲರ ಸಂಘದ ವತಿಯಿಂದ ಪ್ರತಿ ವರ್ಷ ಗಣಪತಿ ಪ್ರತಿಷ್ಠಾಪನೆ ಮಾಡೋದು ಒಂದು ಪದ್ಧತಿ ಇದೆ. ಆ ಪದ್ಧತಿಯಂತೆ ಈ ಗಣೇಶ ಚತುರ್ಥಿಯಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಇವತ್ತಿಗೆ ಏಳನೇ ದಿನ. ಸತತವಾಗಿ ಏಳು ದಿನ ವಿಜೃಂಭಣೆಯಿಂದ ಪೂಜೆ ಮಾಡಿ ಪ್ರಸಾದ ವಿನಿಯೋಗ ಮಾಡಿದ್ದೀವಿ. ಅದೇ ರೀತಿ ಈ ದಿನ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ಪ್ರಾರಂಭವಾಗಿದೆ. ಮೂರಕ್ಕೂ ಹೆಚ್ಚು ಮೂರು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಪ್ರಸಾದ ವಿನಿಯೋಗ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಹಿಂದೆನೂ ಸಹ ಹಾಗೆ ಮಾಡ್ಕೊಂಡು ಬಂದಿದ್ದೀವಿ. ಏಳು ದಿನದಿಂದ ಮಾಡಿ ಸಂಜೆ ಐದೂವರೆಗೆ ವಿಸರ್ಜನಾ ಕಾರ್ಯಕ್ರಮವನ್ನು ಪಶ್ಚಿಮ ವಾಹಿನಿಯಲ್ಲಿ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಇಷ್ಟು ದಿನ ನಡೆಯೋದಕ್ಕೆ ಕಾರಣಕರ್ತರು ನಮ್ಮ ವಕೀಲ ವೃಂದ. ಸುಮಾರು ಜನ ಸೇವಾದಾರರು ಉದಾರತೆಯಿಂದ ಕೊಡುಗೆ ಕೊಟ್ಟಿರೋದ್ರಿಂದ ಹಾಗೂ ಎಲ್ಲ ವಕೀಲರು ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ವಕೀಲರು ತಮ್ಮ ಕೈಲಾದ ಧನ ಸಹಾಯನ ಮಾಡಿದ್ದಾರೆ. ಕೆಲವರು ಊಟದ ವ್ಯವಸ್ಥೆನೂ ಹಿಂದೆ ಎಲ್ಲ ಮಾಡಿದರು. ಅವ್ರಿಗೆಲ್ಲ ಕೃತಜ್ಞತೆಯನ್ನು ಅರ್ಪಿಸ್ತೀವಿ. ಇವತ್ತೆಲ್ಲರೂ ಬಂದು ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊತೀವಿ. ಎಲ್ಲದಕ್ಕೂ ಭಗವಂತನ ಕೃಪೆ, ಗಣಪತಿಯ ಕೃಪೆ, ವಿಘ್ನ ವಿನಾಶಕನ ಕೃಪೆಯಿಂದ ಎಲ್ಲ ಸಾಗಿದೆ. ವಕೀಲರು ಸ್ವಇಚ್ಛೆಯಿಂದ ಸ್ವಯಂ ಪ್ರೇರಿತರಾಗಿ ಅವರೇ ಮುಂದೆ ಬಂದು ಎಲ್ಲ ಕೆಲಸ ಅವ್ರು ಮಾಡಿದ್ದಾರೆ. ಭಗವಂತ ಅವ್ರ ಕೈಲೆಲ್ಲ ಕೆಲಸ ಮಾಡಿಸಿದ್ದಾನೆ ಸರ್. ಇದೊಂಥರ ನಮಗೆ ಮನೋರಂಜನೆಯೂ ಆಯಿತು, ಭಕ್ತಿ ವ್ಯಕ್ತಪಡಿಸೋದಕ್ಕೆ ಅವಕಾಶವೂ ಆಯಿತು, ನಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಳೋದಕ್ಕೆ ಒಂದು ಸದವಕಾಶ ಅಂತ ಭಾವಿಸ್ಕೊಂಡು ವಕೀಲರೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸಿದ್ದೀವಿ ಸರ್.
ಉಪಾಧ್ಯಕ್ಷ ಎಂವಿ ಚಂದ್ರಶೇಖರ್ ಮಾತನಾಡಿ, ಪ್ರತಿನಿತ್ಯ ಎಲ್ಲರಿಗೂ ಅನ್ನ ಸಂತರ್ಪಣೆ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಿದ್ದು, ಎಲ್ಲರೂ ಭಾಗವಹಿಸಿದ್ದು ಖುಷಿ ತಂದಿದೆ ಎಂದರು.
ಹಬ್ಬದ ದಿನ ಏನು ಗೌರಿ ಗಣೇಶ ಹಬ್ಬದ ದಿನ ನಾವು ಪ್ರತಿಷ್ಠಾಪನೆ ಮಾಡಿದೆವು. ಅವತ್ತಿಂದ ಇವತ್ತಿನವರೆಗೂ ಸಹ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ದಿನವೇ ದಿನವಿಡೀ ಹಬ್ಬ ಇದ್ದಂಗೆ ಇರ್ತದೆ. ಯಾಕೆ ಅಂತಂತಂದ್ರೆ ಎಲ್ಲ ಪ್ರತಿಯೊಬ್ಬ ವಕೀಲರು ಜೊತೆಗೆ ನ್ಯಾಯಾಧೀಶರುಗಳು ಮತ್ತು ನ್ಯಾಯಾಂಗ ನೌಕರರು, ಕಕ್ಷಿದಾರರು ಎಲ್ಲರೂ ಸೇರಿ ಎಲ್ಲ ಒಟ್ಟಿಗೆ ಬಂದು ಪೂಜೆಯಲ್ಲಿ ಭಾಗವಹಿಸಿ ಅನ್ನದ ಅನ್ನ ಸಂತರ್ಪಣೆ ಸಮಯದಲ್ಲಿ ಸಹ ಎಲ್ಲರೂ ಭಾಗವಹಿಸಿ ಖುಷಿಯಿಂದ ಹೋಗ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣಕರ್ತರು ವಿಘ್ನವಿನಾಶಕ ಗಣೇಶ ಅಂತ ಅನ್ನೋಕ್ಕೆ ನಾವು ಭಾರಿ ಹೆಮ್ಮೆ ಆಗ್ತದೆ.
ಪ್ರಧಾನ ಕಾರ್ಯದರ್ಶಿ ಎಜೆ ಸುಧೀರ್ ಮಾತನಾಡಿ, ಜಾತಿ ಮತ ಭೇದವಿಲ್ಲದೆ ಗಣೇಶೋತ್ಸವ ಆಚರಣೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಅಗತ್ಯ ನೆರವಿನ ಸಹಕಾರ ನೀಡಿದ್ದರಿಂದಲೇ ಇಷ್ಟೊಂದು ಅದ್ದೂರಿ ಆಚರಣೆ ಸಾಧ್ಯವಾಯಿತೆಂದು ಸ್ಮರಿಸಿಕೊಂಡರು.
ಗಣೇಶ ಹಬ್ಬದ ದಿವಸದಿಂದ ಇಂದಿನವರೆಗೆ ಸತತ ಏಳು ದಿವಸಗಳ ಕಾಲ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಗಣಪತಿ ಪೂಜೆಯನ್ನು ನಾವು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಪ್ರಸಾದ ವಿನಿಯೋಗ ಸಹ ಮಾಡ್ತೀವಿ. ಇದಕ್ಕೆ ನಮ್ಮ ಸಂಘದ ವಕೀಲರಾದಂತಹ ಎಲ್ಲ ಸದಸ್ಯರುಗಳು ಸಹಕಾರ ನೀಡಿದರೆ, ಕೆಲವೊಂದು ಜನ ಸೇವಾರ್ಥವನ್ನು ನೀಡಿದರೆ, ಒಂದು ದಿವಸಕ್ಕೆ ಮೂರು ಸಾವಿರಕ್ಕೂ ಹೆಚ್ಚು ಜನರಿಗೆ ನಾವು ಪ್ರಸಾದ ವಿನಿಯೋಗ ಮಾಡ್ತೀವಿ. ಮಧ್ಯಾಹ್ನ ಹನ್ನೆರಡುವರೆಯಿಂದ ಸ್ಟಾರ್ಟ್ ಆದರೆ ನಾಲ್ಕು ಗಂಟೆ ತನಕ ಪ್ರಸಾದ ವಿನಿಯೋಗ ಆಗುತ್ತೆ. ಅದೇ ರೀತಿಯಾಗಿ ಇಂದು ನಾವು ಏಳು ದಿನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದೀವಿ. ಸಂಜೆನೂ ಸಹ ವಿಜೃಂಭಣೆಯಿಂದ ವಿಸರ್ಜನೆಗೆ ನಾವು ತಯಾರು ಮಾಡ್ಕೊಂಡಿದ್ದೀವಿ. ಜೊತೆಗೆ ಅಂದು ಸಂಜೆನೂ ಸಹ ಪ್ರಸಾದ ನೀಡಲು ಸಹ ನಾವು ತಯಾರು ಮಾಡ್ಕೊಂಡಿದ್ದೀವಿ. ಈ ನಮ್ಮ ಒಂದು ಪ್ರಸಾದ ವಿನಿಯೋಗಕ್ಕೆ, ಗಣಪತಿ ಪೂಜೆಗೆ ಪ್ರತಿ ಸಹಕಾರ ನೀಡಿದಂಥ ನಮ್ಮ ಮೈಸೂರು ವಕೀಲರ ಸಂಘದ ಗೌರವಾನ್ವಿತ ಎಲ್ಲ ಸದಸ್ಯರುಗಳಿಗೆ ನಮ್ಮ ಸಂಘದ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿ ಪ್ರತಿ ವರ್ಷವೂ ಸಹ ನಮ್ಮ ಗಣಪತಿ ಉತ್ಸವ ವಿಜೃಂಭಣೆಯಿಂದ ಸಾಗಲಿ, ಈ ವಿಘ್ನ ನಿವಾರಕನಿಂದ ಎಲ್ಲರ ಬಾಳು ಒಳಿತಾಗಲಿ ಅಂತ ನಾನು ಆಶಿಸ್ತಾ, ಆ ಜವಾಬ್ದಾರಿ ಇದ್ರೂ ಸಹ ಈಗ ನಮ್ಮ ಜೊತೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಇಬ್ಬರು ಜಂಟಿ ಕಾರ್ಯದರ್ಶಿಗಳು, ಖಜಾಂಚಿ, ಜೊತೆಗೆ ನಮ್ಮ ಹಿರಿಯ ಕಮಿಟಿ ಸದಸ್ಯರುಗಳು, ಕಿರಿಯ ಕಮಿಟಿ ಸದಸ್ಯರುಗಳು ಎಲ್ಲ ಒಟ್ಟುಗೂಡಿ, ಜೊತೆಗೆ ನಮ್ಮ ಮೈಸೂರು ವಕೀಲರ ಸಂಘದ ವಕೀಲರುಗಳು ಎಲ್ಲ ರೀತಿ ಇಲ್ಲಿ ಯಾವುದೇ ಜಾತಿ ಇಲ್ಲ, ಭೇದ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಯಾವುದೇ ಪಕ್ಷ ಇಲ್ಲ, ಯಾವುದು ಎಲ್ಲವನ್ನು ಮರೆತು ಗಣಪತಿ ಪೂಜೆಯಲ್ಲಿ ಎಲ್ಲರೂ ಒಟ್ಟಾಗಿ ನಮ್ಮ ವಕೀಲರ ಗಣಪತಿ ಎಂದು ಭಾವಿಸಿ ಪ್ರತಿಯೊಬ್ಬರ ಸಹಕಾರ ಇದೆ. ಪ್ರತಿಯೊಬ್ಬರ ಸಹಕಾರದಿಂದ ಯಾವುದೇ ವಿಘ್ನವಿಲ್ಲದೇ ಈ ಕ್ಷಣದವರೆಗೂ ಮುಂದಕ್ಕೂ ಸಹ ಈ ಗಣಪತಿ ಉತ್ಸವ ನಡೆಯುತ್ತೆ. ನಡೆಯೋ ರೀತಿ ಆ ಗಣಪ ಎಲ್ಲರಿಗೂ ಆಶೀರ್ವಾದ ಮಾಡ್ತಾನೆ ಅಂತ ತಿಳಿಸ ಬಯಸ್ತೀನಿ.